ಕುಶಾಲನಗರ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ ಹಲವು ಸಮಸ್ಯೆಗಳಿದ್ದು, ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆಯೂ ಇದೆ. ಆದರೂ ಕೂಡ ಸಾರ್ವಜನಿಕರಿಗೆ ಸಮಸ್ಯೆಯಾಗದಂತೆ ಕಾರ್ಯನಿರ್ವಹಿಸಲಾಗುತ್ತಿದೆ ಎಂದು ಕುಶಾಲನಗರ ವಲಯ ಅರಣ್ಯಾಧಿಕಾರಿ ರತನ್ ತಿಳಿಸಿದ್ದಾರೆ. ಕುಶಾಲನಗರದ ಕಾವೇರಿ ನಿಸರ್ಗಧಾಮ, ದುಬಾರೆ ಹಾಗೂ ಹಾರಂಗಿ ಆನೆ ಶಿಬಿರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಪ್ರವಾಸಿಗರಿಗೂ ಕೂಡ ಯಾರಿಗೂ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲಾಗುತ್ತಿದೆ ಎಂದರು.
ಬೇರೆ ಬೇರೆ ರಾಜ್ಯದಿಂದ ಮತ್ತು ಸ್ಥಳೀಯ ಪ್ರವಾಸಿಗರು ಭಾಳ ಜನ ಇಲ್ಲಿ ಬರ್ತಾ ಇದ್ದಾರೆ. ಮುಖ್ಯವಾಗಿ ಅವರು ನಮ್ಮ ನಿಸರ್ಗಧಾಮ ಮತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪನ್ನ ವೀಕ್ಷಣೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ಬಂದು ನಿಸರ್ಗಧಾಮ ಮತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪ್ಗಳನ್ನ ಮತ್ತು ಆಲೆ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ ವೀಕ್ಷಣೆ ಮಾಡಿ ಪ್ರವಾಸಿಗರು ಅರಣ್ಯ ಇಲಾಖೆ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಖುಷಿ ಆಗ್ತಾ ಇದೆ ಇಷ್ಟು ಜನ ಬಂದು ಇಲ್ಲಿ ದುಬಾರೆ ಎಲಿಫೆಂಟ್ ಕ್ಯಾಂಪು ಮತ್ತು ನಿಸರ್ಗಧಾಮನ ವೀಕ್ಷಣೆ ಮಾಡಿ ಪರಿಸರ ಸಂರಕ್ಷಣೆ ಬಗ್ಗೆ ಅವರು ಮತ್ತು ಬೇರೆಯವ್ರಿಗೂ ಮಾಹಿತಿ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ.
ಸರಿ, ಏನು?
ಸುಮಾರು ಹಿಂದೆಯಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆನೆ ಮಾನವ ಸಂಘರ್ಷ ತಡೆಗಟ್ಟೋದಕ್ಕೆ ರೈಲ್ವೆ ಬ್ಯಾರಿಕೇಡು ಮಾಡಿದ್ದೀವಿ, ಸೋಲಾರ್ ಫೆನ್ಸಿಂಗ್ ಇದೆ, ಕಾಡಂಚಿನಲ್ಲಿ EPT ಇದೆ. ಮತ್ತು ಅದು ತಡೆಗಟ್ಟೋದಕ್ಕೆ ಸಿಬ್ಬಂದಿಗಳು ಹಗಲು ರಾತ್ರಿ ಕೆಲವೊಂದು ಸರಿ ಅವರು ಪ್ರಾಣದ ಹಂಗನ್ನು ಬಿಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮಾನವ ಪ್ರಾಣಿ ಸಂಘರ್ಷ ತಡೆಗಟ್ಟಕ್ಕೆ ಏನೇನು ಕ್ರಮ ತಗೋಬೋದು ಎಲ್ಲ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳದ್ದು ಕೊರತೆ ನಮ್ಮಲ್ಲಿ ತುಂಬ ಇದ್ರೂ ಕೂಡ ಭಾಳ ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್,
ನಮಗೆ ಅವ್ರ ಮೇಲೆ ಭಾಳ ತೃಪ್ತಿ ಇದೆ ಸಿಬ್ಬಂದಿ.
ಸರ್, ಸಿಬ್ಬಂದಿಗಳ ಕೊರತೆ ಎಲ್ಲ ಗೊತ್ತಿದೆ ಸರ್. ಎಷ್ಟು ಸಿಬ್ಬಂದಿಗಳಿದ್ದಾರೆ ಸರ್ ಈಗ?
ನಮ್ಮಲ್ಲಿ 17 ಜನ ಗಾರ್ಡು ಮತ್ತು 4 ಜನ ವಾಚರ್ಗಳಿರಬೇಕು. ಇದರಲ್ಲಿ 7 ಜನ ಮಾತ್ರ ಗಾರ್ಡ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ 10 ಜನ ಗಾರ್ಡು ಮತ್ತು 4 ಜನ ವಾಚರ್ ಪೋಸ್ಟು ಖಾಲಿ ಇದೆ.